ಇದು 2014 ಮಾಡಲು, ಸೆಕೆಂಡ್ ಓನರು. ಇದು price ಬಂದು ಸರ್ ನಿಮಗೆ ಒಂದು ಮೂರುವರೆ ಹೇಳ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಬಂದು ಒಂದು 3 ಲಕ್ಷಕ್ಕೆ ಮಾಡ್ಕೊಡ್ತೀನಿ, ಬಂಪರ್ price.
3.5 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ, 3 ಲಕ್ಷಕ್ಕೆ ಫೈನಲ್ ಆಗುತ್ತೆ ಪೋಲೋ. ಸರ್, ಇದೇ ಮಾಡಲ್ ಇದು?
2004 ಮಾಡಲು.
2004.
ಫೋರ್, ಫ್ರೆಶ್ ಆಗಿ FC ಇದೆ. ಫ್ರೆಶ್ ಆಗಿ ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಓನರ್ ಬಂದು ಮೂರು ಓನರು. price ಬಂದು 140 ನೆಗೋಷಿಯಬಲ್.
ಒಂದು ನಲವತ್ತು ಹೇಳ್ತಿದ್ದೀರಾ.
VXi version.
Sir, final price ಆದ್ರೆ ಏನ್ ಮಾಡ್ತಿದ್ದೀರಾ?
ಸರ್, ಒಂದು 125 ಮಾಡ್ಕೊಡ್ತೀನಿ.
125 ಫೈನಲ್ ಮಾಡ್ಕೊಡ್ತಾರೆ.
Best price.
ಮತ್ತೆ ಫ್ಯಾಮಿಲಿಗೆ ತುಂಬಾ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ವ್ಯಾಗನರು. ಬಂದು ವಿಸಿಟ್ ಮಾಡಿ, ಹೆಚ್ಚು ಕಡಿಮೆ ಮಾಡಿ, ಕೂತಿ ಮಾತಾಡಿ, ಹೆಚ್ಚು ಕಡಿಮೆ ಮಾಡಿ. Hi friends, welcome to Geluvina Guttu YouTube ಚಾನಲ್ಗೆ ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮೈಸೂರಿನ Asian car ಶೋರೂಮ್ಗೆ ಬಂದಿದ್ದೀವಿ. ಯಾರ್ಯಾರು ಯಾವ್ಯಾವ car ಹುಡುಕ್ತಾ ಇದ್ರಿ, ಇಲ್ಲಿ ಯಾವ್ಯಾವ car ಇದೆ, ಇಲ್ಲಿ ಪ್ರತಿಯೊಂದು ಕಾರು ಉತ್ತಮ ಬೆಲೆಯಲ್ಲಿ ಯಾವ್ಯಾವ car ಇದೆ, ಇಂಟರ್ವ್ಯೂ ತಗೊಳ್ಳೋಣ. ನಿಮಗೂ ಕೂಡ ರೇಟ್ ತಿಳಿಸ್ಕೊಡ್ತೀವಿ, ಅವ್ರಿಗೆ ಕೇಳಿ ತಿಳ್ಕೊಳ್ಳೋಣ. ಸರ್, ನಮಸ್ತೆ, ಹೇಗಿದ್ದೀರಾ?
ಸರ್, ತುಂಬಾ ಚೆನ್ನಾಗಿದ್ದೀನಿ.
ಸರ್, ನಿಮ್ ಶೋರೂಮ್ ಬಂದು ಇಲ್ಲಿ ಎಷ್ಟು ವರ್ಷ ಆಯ್ತು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ?
ಆಯ್ತು, ಒಂದು 20 ವರ್ಷ ಆಯ್ತು.
20 ವರ್ಷದಿಂದ ನಿಮ್ ಶೋರೂಮ್ ಇಲ್ಲಿದೆ?
ಇದೆ ಇದೆ.
ಓಕೆ ಸರ್, ಮೊದಲನೇ ವೆಹಿಕಲ್ ಇಂದ ಸ್ಟಾರ್ಟ್ ಮಾಡೋಣ. KA 09 Mysuru vehicle ಆಗಿರುತ್ತೆ. ಸರ್, ಇದೇ ಮಾಡಲ್ ಇದು?
2004 ಮಾಡಲು.
2004.
ಫೋರ್, ಫ್ರೆಶ್ ಆಗಿ FC ಇದೆ. ಫ್ರೆಶ್ ಆಗಿ ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಓನರ್ ಬಂದು ಮೂರು ಓನರು. price ಬಂದು 140 ನೆಗೋಷಿಯಬಲ್.
ಒಂದು ನಲವತ್ತು ಹೇಳ್ತಿದ್ದೀರಾ.
VXi version.
Sir, final price ಆದ್ರೆ ಏನ್ ಮಾಡ್ತಿದ್ದೀರಾ?
ಸರ್, ಒಂದು 125 ಮಾಡ್ಕೊಡ್ತೀನಿ.
125 ಫೈನಲ್ ಮಾಡ್ಕೊಡ್ತಾರೆ.
Best price.
ಮತ್ತೆ ಫ್ಯಾಮಿಲಿಗೆ ತುಂಬಾ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ವ್ಯಾಗನರು. ಬಂದು ವಿಸಿಟ್ ಮಾಡಿ, ಹೆಚ್ಚು ಕಡಿಮೆ ಮಾಡಿ, ಕೂತಿ ಮಾತಾಡಿ, ಹೆಚ್ಚು ಕಡಿಮೆ. ಮತ್ತೊಂದು ಇಲ್ಲಿ KA 01 Swift ಕೂಡ ನೋಡ್ಬೋದು. ಸರ್, ಇದೇ ಮಾಡಲ್ ಸರ್ ಇದು?
2014 ಮಾಡಲು, single owner, VDI version.
Sir, ಇದರಲ್ಲಿ ಮೈಲೇಜ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ಇದು ಬರುತ್ತೆ ನಿಮಗೆ 20 21 ಬರುತ್ತೆ.
20ರಿಂದ 21 ಮೈಲೇಜ್ ಕೊಡುತ್ತೆ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಇದು ನಾಲ್ಕು ತೊಂಬತ್ತು, ಒಂದು ನಾಲ್ಕು ಎಂಬತ್ತಕ್ಕೆ ಮಾಡ್ಕೊಡ್ತೀನಿ ಫೈನಲ್.
4,80,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀರಾ. ಸರ್, ಈ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಇದು?
ಸರ್, ಇದೇ ಒಂದು 80% ಇದೆ.
80% tyres.
Showroom maintain. Full showroom maintain.
Showroom ಇಷ್ಟು ಸಿಗುತ್ತೆ.
ಹೆಚ್ಚು ಇದೆ.
ನೆಕ್ಸ್ಟ್ ಇದು ವೆಹಿಕಲ್ ಇದು?
ಸರ್, ಇದು Polo, 2012, single owner, petrol.
Okay sir, ಇದೇನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, ಇದು ಮೂರು ಎಂಬತ್ತು, ಸ್ವಲ್ಪ ಹೆಚ್ಚು ಕಡಿಮೆ.
ಮೂರು ಎಂಬತ್ತು ಹೇಳ್ತೀರಾ, ಸ್ವಲ್ಪ
ಫೈನಲ್ ಒಂದು ಮೂರು ಅರವತ್ತು ಕೊಡ್ತೀನಿ ಸರ್.
ಓಕೆ ಸರ್, ಇವಾಗ ನಿಮ್ಮಲ್ಲಿ ಲೋನ್ ಎಲ್ಲ ಯಾವ ಮಾಡಲ್ ಮೇಲೆ ಸಿಗುತ್ತೆ?
ಸರ್, ನಮ್ಮಲ್ಲಿ ಅಬೌವ್ 11.
11 ಮೇಲೆ.
11 ಮೇಲೆ ಇರಬೇಕು ಲೋನ್ಗೆ.
ಇವಾಗ ನಿಮ್ಮ ಮುಖಾಂತರನೇ ಲೋನ್ ಮಾಡಿಸ್ಕೊಡ್ತೀರಾ?
ನಾನು ಲೋನ್ ಎಲ್ಲ ಮಾಡಿಸ್ಕೊಡ್ತೀನಿ, ಎಲ್ಲ.
ಪ್ರತಿಯೊಂದು ಕಾರು ನಿಮ್ಮ ಮುಖಾಂತರನೇ ಲೋನ್ ಮಾಡಿಸ್ಕೊಡ್ತೀರಾ. ನೆಕ್ಸ್ಟ್ ಇದು ವೆಹಿಕಲ್ ಇದು?
ಸರ್, ಇದು ಬಂದು ಸಿವಿಕ್ ಅಂತ, ಹೋಂಡಾ ಸಿವಿಕ್, 2012 ಮಾಡಲು, ಮೂರನೇ ಓನರ್.
ಮೂರನೇ. ಎಷ್ಟು ರನ್ ಆಗಿದೆ ಇದು?
ಸರ್, ಇದು ಓಡಿರೋದು 1 ಲಕ್ಷ.
1 ಲಕ್ಷ.
1 ಲಕ್ಷ, ಟಾಪ್ ಎಂಡ್ ವರ್ಷನ್, ತುಂಬಾ ಚೆನ್ನಾಗಿದೆ ವೆಹಿಕಲ್.
ಸರ್, ಇದು 22 ಪಾಸಿಂಗ್ ಎಲ್ಲಿದ್ದು?
ಇದು ಧಾರವಾಡದು.
ಧಾರವಾಡ.
ಧಾರವಾಡ.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಅದು ಮೂರುವರೆ, ಸ್ವಲ್ಪ ಹೆಚ್ಚು ಕಡಿಮೆ.
ಮೂರುವರೆ.
ಸ್ವಲ್ಪ ಹೆಚ್ಚು.
ನಮ್ಮ ವ್ಯೂವರ್ಸ್ ಕಡೆ ಬಂದು ಫೈನಲ್ price ಹೇಳಿ.
ಸರ್, ಫೈನಲ್ ಬಂದು ನಿಮಗೆ ಮೂರು ಇಪ್ಪತ್ತಕ್ಕೆ ಮಾಡ್ಕೊಡ್ತೀನಿ.
ಮೂರು ಇಪ್ಪತ್ತಕ್ಕೆ ಫೈನಲ್ ಆಗುತ್ತೆ. ನೆಕ್ಸ್ಟ್ ಒಂದು ಇಲ್ಲಿ ಸುಜುಕಿ ಎರ್ಟಿಗಾ ಕೂಡ ನೋಡಬಹುದು. Family vehicle, K 53 Bangalore vehicle ಆಗಿರುತ್ತೆ. ಸರ್, ಇದೇ ಮಾಡಲು?
2014.
2014, ownership?
Second owner.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 63,000 ಓನ್ಲಿ.
63,000 ಓಡಿದೆ. ಸರ್, ಇದ್ರಲ್ಲಿ ಬಂದ್ರೆ ಏನೇನು ಫೀಚರ್ ಬರುತ್ತೆ?
ಸರ್, ಇದರಲ್ಲಿ AC, power steering, power window ಬರುತ್ತೆ, ಸೆವೆನ್ ಸೀಟ್ ಬರುತ್ತೆ, ಡೀಸೆಲ್ ವೆಹಿಕಲ್ ಇದು. ನಿಮಗೆ ಮೈಲೇಜ್ ಒಂದು 20 ಬರುತ್ತೆ.
20 ಕೊಡುತ್ತೆ. ಸರ್, ಇದು ಏರ್ ಬ್ಯಾಗು ಬರುತ್ತೆ ಇದರಲ್ಲಿ?
ಹಾ, ಇಲ್ಲ ಇಲ್ಲ, ಏರ್ ಬ್ಯಾಗ್ ಬರಲ್ಲ.
ಏರ್ ಬ್ಯಾಗ್ ಬರಲ್ಲ, ವಿತೌಟ್ ಏರ್ ಬ್ಯಾಗ್ ಇದು.
ವಿಡಿಯೋ ವರ್ಷನ್ ಇದು ಬರಲ್ಲ.
ಸರ್, ಈ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ?
ಚೆನ್ನಾಗಿದೆ ಸರ್, ಒಂದು 70% ಇದೆ, 60 ಇದೆ ಸರ್.
ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಇದು ಬಂದು ಏಳು ಕಾಲು, ಸ್ವಲ್ಪ ಹೆಚ್ಚು ಕಡಿಮೆ.
ಏಳು ಕಾಲು ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ.
ಹೆಚ್ಚು ಕಡಿಮೆ.
ನಮ್ಮ ವ್ಯೂವರ್ಸ್ಗೆ ಫೈನಲ್ price ಏನ್ ಮಾಡ್ಕೊಡ್ತೀರಾ?
ಸರ್, ನಿಮ್ಮ ಮುಖಾಂತರ ಬಂದೆ ಒಂದು ನಾನು 6.90ಕ್ಕೆ ಮಾಡ್ಕೊಡ್ತೀನಿ ಫೈನಲ್.
6,90,000 ರೂಪಾಯಿಗೆ ಫೈನಲ್ ಮಾಡಿ ಕೊಡ್ತಾರೆ. ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನೀವು. ಇದು ಬಂದು ಇಲ್ಲಿ ತೋರಿಸಿ. ತುಂಬಾ ನೀಟ್ಲಿ ಇದೆ ವೆಹಿಕಲ್ ಬಂದಿದ್ದು, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್, ನೆಕ್ಸ್ಟ್ ಇದು ಸರ್ ವೆಹಿಕಲ್?
ಸರ್, ಇದು ಹುಂಡೈ i20 ಅಂತ, diesel, 2010 model, second owner sir.
okay.
ಇದು ಕೋಟಿಂಗ್ ಬಂದು 3.40, ಸ್ವಲ್ಪ ಹೆಚ್ಚು ಕಡಿಮೆ. 40.
3,40,000 ರೂಪಾಯಿ. ಫೈನಲ್ price ಆದ್ರೆ ಏನ್ ಹೇಳ್ತೀರಾ ಇದು?
ಒಂದು 3.20ಕ್ಕೆ ಕೊಡ್ತೀನಿ ಸರ್, ಫೈನಲ್ ಫೈನಲ್ ಮಾಡಿ.
3,20,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀರಾ. ಸರ್, ನೆಕ್ಸ್ಟ್ ಇದೊಂದು ವೆಹಿಕಲ್ ಇದು?
ಸರ್, ಇದು ಪೋಲೋ ಕ್ರಾಸ್ ಅಂತ. ಎಲ್ಲ ಗಾಡಿ ನಮ್ದು ಡೀಲರ್ದು, ಇದು ಒಂದು ಗಾಡಿ ಕಸ್ಟಮರ್ದು, ಡೈರೆಕ್ಟ್ ಕಸ್ಟಮರು.
ಓಕೆ.
ಇದು 2014 ಮಾಡಲು, ಸೆಕೆಂಡ್ ಓನರು. ಇದು price ಬಂದು ಸರ್ ನಿಮಗೆ ಒಂದು ಮೂರುವರೆ ಹೇಳ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಬಂದು ಒಂದು 3 ಲಕ್ಷಕ್ಕೆ ಮಾಡ್ಕೊಡ್ತೀನಿ, ಬಂಪರ್ price.
3.5 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ, 3 ಲಕ್ಷಕ್ಕೆ ಫೈನಲ್ ಆಗುತ್ತೆ ಪೋಲೋ ಬಂದು. ಸರ್, ಇದು ಎಷ್ಟು ರನ್ ಆಗಿದೆ ವೆಹಿಕಲ್ ಇದು?
ಇದು ರನ್ ಆಗೋದು 82.
ಸರ್, ಪೆಟ್ರೋಲ್ ಡೀಸೆಲ್ ಇದು?
Diesel, diesel Highline.
diesel. Okay, 3 ಲಕ್ಷ ರೂಪಾಯಿಗೆ ಫೈನಲ್ ಆಗುತ್ತೆ. ಸರ್, ಇದಕ್ಕೆ ಇವಾಗ ಲೋನ್ ಅಂದ್ರೆ ಎಷ್ಟು ಸಿಗುತ್ತೆ ಲೋನ್ ಇದಕ್ಕೆ?
ಇದಕ್ಕೆ ತಗೋ ನಾವು ಒಂದು ಎರಡೂವರೆ ಮಾಡ್ಕೊಡ್ತೀನಿ ಲೋನ್.
2.5 ಲಕ್ಷ ರೂಪಾಯಿ ಲೋನೇ ಆಗುತ್ತೆ. ಬರೀ 50,000 ರೂಪಾಯಿ ಕೊಟ್ರೆ ಆರಾಮಾಗಿ ಮನೆ ಮುಂದೆ ನೀವು ಆರಾಮಾಗಿ ಪೋಲೋ ವೆಹಿಕಲ್ ನಿಲ್ಸ್ಕೋಬಹುದು. ಬಂದು ವಿಸಿಟ್ ಮಾಡಿ, ಹೆಚ್ಚು ಕಮ್ಮಿ ಕೂತು ಮಾತಾಡಿದ್ರೆ ನಿಮಗೆ ವೆಹಿಕಲ್ ಪರ್ಚೇಸ್ ಮಾಡ್ಕೋಬಹುದು. ಶೋರೂಮ್ ಬಂದು ವಿಸಿಟ್ ಮಾಡಿ. ಒಂದು ಇಲ್ಲಿ K 09 Mysuru vehicle Santro ಕೂಡ ನೋಡ್ಬೋದು. ಸರ್, ಇದೇ ಮಾಡಲು?
2009 model, second owner.
2009, second owner. Sir, ಎಷ್ಟು ರನ್ ಆಗಿದೆ ವೆಹಿಕಲ್?
90,000.
90,000 ಓಡಿದೆ. ಸರ್, ಏನ್ ಹೇಳ್ತಿದ್ದೀರಾ price ಬಂದು?
ಸರ್, ಇದು ಒಂದು ತೊಂಬತ್ತು, ಸ್ವಲ್ಪ ಹೆಚ್ಚು ಕಡಿಮೆ.
ಒಂದು ತೊಂಬತ್ತು.
ಫ್ರೆಶ್ ಆಗಿ FC ಆಗಿದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ಇವಾಗ 2009 ನೈನ್ಗೆ ಲೋನ್ ಆಗಲ್ಲ?
ಲೋನ್ ಆಗಲ್ಲ.
ಓಕೆ, ಒಂದು ತೊಂಬತ್ತು ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಒಂದು ಫೈನಲ್ price ಹೇಳಿ ನಮ್ಮ ವ್ಯೂವರ್ಸ್ಗೆ.
ಸರ್, 1.80ಗೆ ಮಾಡ್ಕೊಡ್ತೀನಿ ಫೈನಲ್.
1.80ಗೆ ಫೈನಲ್ ಮಾಡ್ಕೊಡ್ತೀರಾ. ಇದು ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ಬಂದು. ತುಂಬಾ ನೀಟ್ಲಿ ಮೇಂಟೆನೆನ್ಸ್ ಕೂಡ ಮಾಡಿದ್ದಾರೆ. ಇದ್ರಲ್ಲಿ ಬಂದು ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಟೂ ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಕಂಪ್ನಿ ಸಿಸ್ಟಮ್ ಬರುತ್ತೆ. ಟೈರ್ ಕೂಡ ನೋಡ್ಬೋದು, ನಾಲ್ಕು ಟೈರ್ ಕೂಡ ನಿಮಗೆ 100% ಟೈರ್ ಇದೆ. ಬಾಡಿ ಲೈನ್ ಕೂಡ ನೋಡ್ಬೋದು ನೀವು, ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಮತ್ತೊಂದು ಇಲ್ಲಿ ವೈಟ್ ಕಲರ್ ಇನೋವಾ ಕೂಡ ನೋಡ್ಬೋದು. ಲಕ್ಸುರಿ car ಅಂತಾನೆ ಹೇಳ್ಬೋದು. ಮೈಸೂರು ವೆಹಿಕಲ್, K 55. Sir, ಇದೇ ಮಾಡಲು?
2016 ಮಾಡಲು.
2016.
ಸಿಂಗಲ್ ಓನರ್ ಆಗಿದೆ, ಓಡಿರೋದು ಬರೀ 98,000, V version, button start.
Okay sir, ಏನ್ price ಹೇಳ್ತಿದ್ದೀರಾ ಇದು?
ಸರ್, ಅದು ಹದಿನಾರುವರೆ, ಸ್ವಲ್ಪ ಹೆಚ್ಚು ಕಡಿಮೆ.
ಸರ್, ನಮ್ಮ ವ್ಯೂವರ್ಸ್ ಬಂದ್ರೆ ಏನ್ ಫೈನಲ್ ಮಾಡ್ಕೊಡ್ತೀರಾ?
ಸರ್, ಫೈನಲ್ ನಿಮ್ ಮುಖಾಂತರ ಬಂದ್ರೆ ಒಂದು ಹದಿನೈದು ತೊಂಬತ್ತಕ್ಕೆ ಮಾಡ್ಕೊಡ್ತೀನಿ.
15,90,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ. ಒಂದು ಇನೋವಾ ನೋಡ್ಬೋದು, K 55 Mysuru vehicle. Sir, ಇದೇ ಮಾಡಲು?
2014 model, second owner.
Second owner. ಎಷ್ಟು ರನ್ ಆಗಿದೆ ಸರ್ ಈ ವೆಹಿಕಲ್?
ರನ್ ಆಗಿರೋದು 84,000.
ಟೈರ್ ಎಲ್ಲ ನೋಡ್ಬೋದು ನೀವು. ಇದು ನಾಲ್ಕು ಟೈರ್ ಕೂಡ 80% ಮೇಲೆ ಟೈರ್ ಇದೆ. ಮ್ಯಾಗ್ ವೀಲ್ ಕೂಡ ಇದೆ. ಸರ್, ಇದ್ರಲ್ಲಿ ಬಂದು ಏನೇನು ಫೀಚರ್ ಬರುತ್ತೆ?
ಸರ್, ಇದರಲ್ಲಿ AC, power steering, power window ಬರುತ್ತೆ.
ರೂಫ್ AC ಬರುತ್ತೆ, 7 ಸೀಟರ್ ವೆಹಿಕಲ್. ವೆಹಿಕಲ್ ತುಂಬಾ ಚೆನ್ನಾಗಿದೆ.
ಓಕೆ, ಏನ್ ಫೈನಲ್ price ಮಾಡಿಕೊಡ್ತೀರಾ ಇದು?
ಸರ್, ಇದು 12 ಕಾಲು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
12 ಕಾಲು ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ.
ಹೆಚ್ಚು ಕಡಿಮೆ ಆಗುತ್ತೆ.
ನೆಕ್ಸ್ಟ್ ಇದು ಸರ್ ಇದು?
Sir, Swift Dzire, 2015 model, single owner, run ಆಗಿರೋದು ಬರೀ ಇದು 83,000, VDI with ABS version.
Sir, ಇದೆಲ್ಲ ಮೈಲೇಜ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
20 20 ಗ್ಯಾರಂಟಿ ಬರುತ್ತೆ.
20 ಪಕ್ಕ ಕೊಡುತ್ತೆ.
20 ಬರುತ್ತೆ.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಇದು 6 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ.
6 ಲಕ್ಷ ಹೇಳ್ತಿದ್ದೀರಾ, ಒಂದು ಫೈನಲ್ price ಏನ್ ಮಾಡ್ಕೊಡ್ತೀರಾ?
ಫೈನಲ್ ಒಂದು 5.70.
ಸರ್, ನೆಕ್ಸ್ಟ್ ಇದು ಸರ್ ಇದು?
ಸರ್, ಇದು ಹ್ಯುಂಡೈ ಕ್ರೇಟಾ ಅಂತ, diesel vehicle, 1.6 SX version, key start.
okay, ಎಷ್ಟು ರನ್ ಆಗಿದೆ ವೆಹಿಕಲ್?
Sir, ಇದರಲ್ಲಿ ನಿಮಗೆ ಫೀಚರ್ AC, power steering ಬರುತ್ತೆ, 2 ಏರ್ ಬ್ಯಾಗ್ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು price ಬಂದು ಸರ್ ಇದು 8.5, ಸ್ವಲ್ಪ ಹೆಚ್ಚು ಕಡಿಮೆ.
8.5 ಲಕ್ಷ ಹೇಳ್ತಿದ್ದೀರಾ, ಸ್ವಲ್ಪ ಹೆಚ್ಚು ಕಡಿಮೆ. ಸರ್, ಎಷ್ಟು ಓಡಿದೆ ಗಾಡಿ ಇದು?
ಇದು ಓಡಿರೋದು 1,18,000.
1,15,000 ಹೇಳ್ತಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇವ್ರು ಶೋರೂಮ್ ಬಂದು ವಿಸಿಟ್ ಮಾಡಿ. ಪ್ರತಿಯೊಂದು ವೆಹಿಕಲ್ ಬಂದು ನಿಮಗೆ ನೆಗೋಷಿಯಬಲ್ ಆಗಿರುತ್ತೆ. ವೆಹಿಕಲ್ ಬಂದು ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಪ್ರತಿಯೊಂದು ವೆಹಿಕಲ್ ಬಂದು ಕೂತ್ ಮಾತಾಡಿದ್ರೆ ನೀವು ಇಷ್ಟಪಡ್ತೀರಾ ವೆಹಿಕಲ್ನ. ಸರ್, ನೆಕ್ಸ್ಟ್ ಇದು ಸರ್ ಇದು?
ಸರ್, ಇದು ಹ್ಯುಂಡೈ i20 ಅಂತ, 2016, single owner.
Single owner.
Version ಬಂದು ಅದು sports with optional, button start ಬರುತ್ತೆ, ಮ್ಯಾಗ್ವಿಲ್ ಬರುತ್ತೆ. ಓಡಿರೋದು ಅದು 90,000. price ಬಂದು 6 ಲಕ್ಷ.
ಸರ್, ನಮ್ಮ ವ್ಯೂವರ್ಸ್ಗೆ ಒಂದು ಫೈನಲ್ price ಹೇಳಿ.
ಸರ್, ಫೈನಲ್ ನಿಮ್ಮ ವ್ಯೂವರ್ಸ್ಗೆ ಒಂದು 5.80ಕ್ಕೆ ಮಾಡ್ಕೊಡ್ತೀನಿ.
5,80,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀವಿ. ನೆಕ್ಸ್ಟ್ ಇಲ್ಲೊಂದು ಬ್ಲ್ಯಾಕ್ ಕಲರ್ ಸ್ವಿಫ್ಟ್ ಕೂಡ ನೋಡ್ಬೋದು, ಬ್ಯಾಂಗ್ಳೂರ್ ವೆಹಿಕಲ್, KA 03. Sir, ಇದೇ ಮಾಡಲು?
2011 model, diesel vehicle, VDI version, ಓಡಿರೋದು 1 ಲಕ್ಷ. ಗಾಡಿ ತುಂಬ ಚೆನ್ನಾಗಿದೆ ಇದನ್ನು. ಇದು ಸರ್ price ಬಂದು ನಿಮಗೆ 3.5, ಹೆಚ್ಚು ಕಡಿಮೆ.
ಸರ್, ಓನರ್ಶಿಪ್ ಎಷ್ಟಿದು?
Second owner.
Second owner. 3.5 lakh ರೂಪಾಯಿ ಹೇಳ್ತಿದ್ದೀರಾ.
ಹೆಚ್ಚು ಕಡಿಮೆ.
ಸರ್, ನಮ್ಮ ವ್ಯೂವರ್ಸ್ಗೆ ಫೈನಲ್ price ಹೇಳಿ.
ಸರ್, ಇದು ಫೈನಲ್ ಬಂದು ನಿಮಗೆ 3.20ಕ್ಕೆ ಮಾಡ್ಕೊಡ್ತೀನಿ.
3,20,000 ರೂಪಾಯಿಗೆ ಫೈನಲ್ ಆಗಿರುತ್ತೆ ಇದು ಸ್ವಿಫ್ಟ್. ಸರ್, ಇವಾಗ ನಮ್ಮ ವ್ಯೂವರ್ಸ್ ಬಂದು ಇವಾಗ ನಿಮ್ಮಲ್ಲಿ ಒಂದು car ತಗೊಂಡ್ರು, ಅವರು ಮತ್ತೊಬ್ರಿಗೆ ಹೇಳಿ ಮತ್ತೆ ಕಸ್ಟಮರ್ ಬರೋ ರೀತಿ.
ಕರೆಕ್ಟ್.
ಯಾಕಂದ್ರೆ ವೆಹಿಕಲ್ ನಿಮ್ಮಲ್ಲಿ ಆ ತರ ಕಂಡೀಷನ್ಗಳಿದೆ ನಾವು ನೋಡಿರೋ ಮುಖಾಂತರ.
ಕರೆಕ್ಟ್ ಕರೆಕ್ಟ್
ಇವಾಗ ನಮ್ಮ ವ್ಯೂವರ್ಸ್ ನಿಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ಯಾವ ಲೊಕೇಟೆಡ್ ಬರಬೇಕು, ಸ್ವಲ್ಪ ತಿಳಿಸ್ಕೊಡಿ.
ಸರ್, ನಮ್ಮದು ಲೊಕೇಶನ್ ಬಂದು ಬಂಬೂ ಬಜಾರು, ನೆಕ್ಸ್ಟು ಮಧು ಸ್ಟೈರ್ ಅಂತ ಬರುತ್ತೆ. ಸಿಗ್ನಲ್ ಇಂದ ರೈಟ್ ತಗೊಂಡ್ರೆ ನಿಯರ್ ಬೈನೆ.
ಓಕೆ ಸರ್. ಸರ್, ಇಷ್ಟೊತ್ತು ನಿಮಗೆ ಇಂಟರ್ವ್ಯೂ ಮಾಡಿ ಸಮಯ ಕೊಟ್ಟಿದ್ದಕ್ಕೆ thank you so much. ನಿಮ್ಗೆ ಒಳ್ಳೇದಾಗಲಿ ಸರ್.
Thank you sir, ನೀವು ಬಂದಿದ್ದು ತುಂಬ thanks.
ಒಳ್ಳೇದಾಗಲಿ.